ಎಲ್ರಿಗೂ ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ಮಾಧ್ಯಮ ಸ್ನೇಹಿತರಿಗೆ, ಯಾಕೆಂದರೆ ನಾನು ಕೂಡ master degree MA in journalism mass communication ಮಾಡಿದ್ದೀನಿ. ಸೊ ಹಾಗಾಗಿ ನಾನು ನಿಮ್ಮವನೇ. ಸೊ ನಮ್ಮ ಚಿತ್ರರಂಗದ ಭೀಷ್ಮ ಅವರು ಏರು ಇಡೀ ಒಂದು ಚಿತ್ರರಂಗದಲ್ಲಿ ಅವರು ಸೋಲು ಗೆಲುವು ಎಲ್ಲವನ್ನು ನೋಡಿ ಇವತ್ತು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಅದನ್ನು ಒಳ್ಳೆಯ ದಾರಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಶ್ರೀ ಎಂ.ಎನ್. ಸುರೇಶ್ ಅವರು ಭಾಳ ಸಂತೋಷ ಆಗ್ತಾಯಿದೆ. ನಾನು ಅವ್ರು ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮ ಟೀಸರ್ ಭಗೀರಥ ಫಿಲ್ಮ್ಗೆ. ಸೊ ಈಗಾಗಲೇ ನಮ್ಮ ಮೇಡಮ್ ಹೇಳ್ತಾ ಇದ್ರು, ಭಗೀರಥ ಬಗ್ಗೆ ಹೇಳಿದ್ದಾರೆ, ಬಟ್ ಅಷ್ಟೇನಿಲ್ಲ. ಭಗೀರಥ it's very wonderful ಇದು. ಯಾಕೆಂದರೆ ಈಗ ಅವರು ಸಕ್ಸೆಸರ್ಸ್ ಇದ್ದಾರೆ, ಮಿನಿಮಮ್ 45 lakhs ಇದ್ದಾರೆ ಕನ್ನಡ ಸ್ಟೇಟಲ್ಲಿ. ಭಗೀರಥ ಅವರು, ಋಷಿ ಮಹಾರಾಜರು ಅವರು ಗಂಗೆನ ಭೂಮಿಗೆ ತರಲಿಕ್ಕೆ ಅವ್ರು ಏನು ಎಷ್ಟು ತಪಸ್ಸು ಮಾಡಿದರು, ಆಗದೇ ಇಲ್ಲ ಅನ್ನುವಂಥ ಮಟ್ಟದಲ್ಲಿ ಮತ್ತೆ ತಪಸ್ಸು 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 ಮಾಡ್ತಾನೆ ಬಂದರು. ಒಂದು ದಿವಸ ಬಂತು, ನೀರು ಬಂದಾಯಿತು. ಹಾಗಾಗಿ ಸೊ ಇಲ್ಲಿ ಏನಂದರೆ ಅವರ ಸ್ವಾಮೀಜಿಯವ್ರನ್ನು ಕೂಡ ನಾವು ಭೇಟಿ ಮಾಡಿ ಆಶೀರ್ವಾದ ತೊಗೊಂಡಿದ್ದೀವಿ. ಹೊಸದುರ್ಗದಲ್ಲಿ ಮಠ ಇದೆ, ಅವರು ವಿವೇಕಾನಂದ ಪುರಿ ಸ್ವಾಮೀಜಿಯವರು. ಸೊ ಅವರು ಅದೇ ಈ ನಮ್ಮ ಭಗೀರಥ ಅವರು ಸಕ್ಸೆಸರ್ಸ್ ಅವರೆಲ್ಲ. ಓಕೆ, ಅವರು ಆಶೀರ್ವಾದ ತೊಗೊಂಡ್ವಿ. ಅವ್ರು ಭಾಳ ಖುಷಿಪಟ್ಟರು, ಏನು ನಮ್ಮ ಇದು ಭಗೀರಥ ಅವರು ಗುರುಗಳದ್ದು ನೀವು ಇಟ್ಕೊಂಡಿದ್ದೀರಲ್ಲ ಹೆಸರು ಟೈಟಲ್ ಅಂತ. ನಾನು ಹೇಳಿದೆ, ನೋಡಿ ಸರ್ ಸಿನಿಮಾ ನಿಮ್ಮ ಆಶೀರ್ವಾದ ಮಾಡಿ ಫಸ್ಟು, ಆಮೇಲೆ ಸಿನಿಮಾ ತಮಗೂ ತೋರಿಸ್ತೀವಿ ಅಂತೇಳಿ ಅವರ ಒಂದು ಆಶೀರ್ವಾದವನ್ನು ಅವ್ರನ್ನ ಆಶೀರ್ವಾದ ತೊಗೊಂಡಿದ್ದೀವಿ. ಅವರು ಸಂಪೂರ್ಣವಾಗಿ ಆಶೀರ್ವಾದ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ಚಂದನ ರಾಘವೇಂದ್ರ ಅವರು ತುಂಬ ಒಳ್ಳೆ ಕೆಮಿಸ್ಟ್ರಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಅಲ್ಲಿ ಏನು ಸೀರಿಯಲಲ್ಲಿ ನಾವು ನೋಡ್ತಾ ಇದ್ವಿ ಅದಕ್ಕಿಂತ ಡಬ್ಬಲ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ನಿರ್ದೇಶಕರು ಹೇಳಿದಾಗೆ ಅವ್ರು ಮಾಡಿದ್ದಾರೆ. ಬಟ್ ಭಗೀರಥ ಅಂದ ತಕ್ಷಣ ಜನ ಎಲ್ಲ ಅಂತಾರೆ, ಏನಿದು ಪೌರಾಣಿಕ ಚಿತ್ರನ, ಹೌದಾ ಆಗ ಅಂತ. ಇಲ್ಲ, ಭಗೀರಥ ಅಲ್ಲಿ ಏನು ಪ್ರಯತ್ನ ಮಾಡಿದ್ರು ಆ ಕಾಲದಲ್ಲಿ, ಈ ಕಾಲದಲ್ಲಿ ತಾವೇ ಹೇಳಿದಾಗೆ ಇಲ್ಲಿ ಫಿಲ್ಮಲ್ಲಿ ಏನು ನಾನು ಪ್ರಯತ್ನ ಮಾಡಿದ್ದೀನಿ ಆ ರೀತಿಯಲ್ಲಿ. ಸೊ ನೀರಿಗೆ ಸಂಬಂಧ ಇದ್ದೇ ಇದೆ ಸಿನಿಮಾದಲ್ಲೂ ಕೂಡ, ಆ ನೀರಿಗೆ ಸಂಬಂಧ ಇದ್ದೇ ಇದೆ ಸ್ಟೋರಿನಲ್ಲಿ. ಅದನ್ನೆಲ್ಲ ತಾವು ತೆರೆ ಮೇಲೆ ನೋಡಬೇಕು. ಸೊ ಅದರಂತೆ ಇನ್ನು ನಮ್ಮ ಪ್ರೊಡ್ಯೂಸರ್ಸ್ ರಮೇಶ್ ಅವರು, ರಮೇಶ್ ಗೌಡ್ರು, ಭೈರಪ್ಪ ಗೌಡ್ರು. ನನ್ನ ಜಮಾನ ಫಸ್ಟ್ ಪಿಕ್ಚರ್ ಆದಮೇಲೆ ನಾನು ಸ್ವಲ್ಪ ಗ್ಯಾಪ್ ಆಯಿತು. ಈಗ ದಿಗ್ದರ್ಶಕ ರೆಡಿ ಇದೆ, ಅದು ರಿಲೀಸಿಗೆ ಬಂದಿದೆ. ಆದರೂ ಅವ್ರು ಏನೋ ಅರ್ಜೆಂಟ್ ಸಿನಿಮಾ ಮಾಡ್ತೀವಿ, ರಿಲೀಸ್ ಮಾಡಿಬಿಡ್ತೀವಿ, ನೀವು ಇದು ಮಾಡಿ ಆಮೇಲೆ ನೀವು ದಿಗ್ದರ್ಶಕ ರಿಲೀಸ್ ಮಾಡ್ಕೊಳ್ಳಿ ಅಂದರು. ಯಾಕೆಂದರೆ ಔಟ್ ಆಫ್ ಕಂಟ್ರಿ ಅದು 2 ಸಲ ಓಡ್ ಬಂದ್ವಿ ದಿಗ್ದರ್ಶಕಕ್ಕೆ, ತುಂಬ ಚೆನ್ನಾಗಿ ಬಂದಿದೆ ಅದು ಕೂಡ. ಸೊ ಅದು ಇವರು ಹೇಳಿದ ತಕ್ಷಣ ನಾವು ಆಕ್ಟ್ ಮಾಡಿದ್ವಿ. ಮಾಡ್ತಾ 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 ಇದ್ದಂಗೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಇದ್ದಕ್ಕಿದ್ದಂಗೆ ಕಾವೇರಿ ಎಜಿಟೇಷನ್ ಸ್ಟಾರ್ಟ್ ಆಯಿತು.
ನನಗೆ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ಮಾಡಿದ್ರು. ನಾವಲ್ಲಿ 100 ಡೇಸ್ ಮೈಸೂರಲ್ಲಿ ಚಳವಳಿ ಮಾಡ್ದಂಗಾಯ್ತು. ಹಾಗಾಗಿ ಮಧ್ಯಾಹ್ನದವರೆಗೂ 4 ಗಂಟೆವರೆಗೂ ಸ್ಟ್ರೈಕು, 4 ಗಂಟೆ ಮೇಲೆ ಬಂದು ಶೂಟಿಂಗು, 2 ಗಂಟೆವರೆಗೂ ರಾತ್ರಿ. ಹಾಗಾಗಿ ನಿರ್ದೇಶಕರು ಬೇಜಾರು ಮಾಡ್ಕೊಂಡಿದ್ದಾರೆ, ಪ್ರೊಡ್ಯೂಸರ್ಸು ಬೇಜಾರು ಮಾಡ್ಕೊಂಡಿದ್ದಾರೆ, ನೀವು ಹೋಗ್ಬಾರ್ದಾಗಿತ್ತು ಅಲ್ಲಿ ಅಂತ. ಎರಡು ಒಂದೇ ನಮಗೆ, ಕಾವೇರಿ ನೀರು ಒಂದು ಕಣ್ಣು ಒಂದು ಕಡೆ, ಭಗೀರಥ ಸಿನಿಮಾನು ಒಂದು ಕಣ್ಣು, ಎರಡು ಕಣ್ಣು ಇಂಪಾರ್ಟೆಂಟ್. ಹಾಗಾಗಿ ನಾನು ಎರಡಕ್ಕೂ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ದೀನಿ. ಸ್ವಲ್ಪ ಬೇಜಾರಾಗಿರ್ಬೋದು ಸೂರ್ಯ ಅವ್ರಿಗೆ, ಯಾಕೆಂದರೆ ಏನು ಸರ್ ನಿದ್ದೆನೇ ಮಾಡದೆ ಈಗ ಬಂದಿದ್ದೀರಲ್ಲ ಎದ್ದಿದ್ದು, ಏನು ನಾವು ಏನು ಮಾಡೋದು ಸಿನಿಮಾ ಮಾಡ್ತಾ ಇದೀವೋ ಏನು ಅಂತ ಕೇಳಿದ್ರು. ಸೊ ಅವ್ರಿಗೂ ಹೇಳಿದೆ ಸಾರಿ ಸರ್ ಅಂದ್ಬಿಟ್ಟು. ಇದ್ದಿದ್ರಲ್ಲಿ ಸಾಧ್ಯವಾದಷ್ಟು ತುಂಬ ಕಡಿಮೆ ಸಮಯದಲ್ಲಿ ಈ ಸಿನಿಮಾನ ತಯಾರಿಸಿದ್ದೀವಿ, ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ನಮ್ಮ ಸ್ಟಾರ್ ಇವರು ಪಾವನಿ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸೋದರತ್ತೆ ಮಗಳು ಕ್ಯಾರೆಕ್ಟ್ರು, ಅದರಲ್ಲಿ ಅವ್ರು ಚಂದನ್ ಅವರು ಒಂದು ರೀತಿ ಮಾಡಿದ್ರೆ ಇವ್ರದ್ದು ಒಂದು ರೀತಿ ಇದೆ. ಸೊ ಇಷ್ಟು ಹೇಳ್ತಾ ನಮ್ಮ ಈ ಒಂದು ಭಗೀರಥ ಚಿತ್ರಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಕೇಳಿಕೊಂಡು ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ರಿಗೂ ಒಂದ್ಸಲ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
Thank you, Jayaprakash sir.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.